ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ ಕೋರ್ತಾ ಇದ್ದೇನೆ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ದಿನ ಚಂದ್ರನ ಬಗ್ಗೆ ಕೆಲವು ಮಾತುಗಳನ್ನು ಹೇಳಬೇಕು ಅಂತ ಇಚ್ಛೆಪಟ್ಟಿದ್ದೀನಿ. ಕೆಲವರು ನಾವೆಲ್ಲ ಲಗ್ನದಿಂದ ಭವಿಷ್ಯವನ್ನು, ಜಾತಕವನ್ನು ನೋಡಿ ಅಂತ ಹೇಳ್ತೀವಿ. ಇನ್ನು ಕೆಲವರು ಸೂರ್ಯನಿಂದ, ಚಂದ್ರನಿಂದ ಹೇಗೆಲ್ಲ ನೋಡ್ತಾರೆ. ಚಂದ್ರನಿಂದ ನೋಡುವಂಥದ್ದು ಅಷ್ಟು ಸಮಂಜಸ ಅಲ್ಲ. ಕಾರಣ ಏನಪ್ಪ ಅಂತಂದರೆ, ಚಂದ್ರ ಅಮಾವಾಸ್ಯೆಯಲ್ಲಿ ಕ್ಷೀಣನಾಗ್ತಾನೆ, ಹುಣ್ಣಿಮೆಯಲ್ಲಿ ಉಜ್ವಲನಾಗ್ತಾನೆ, ಹಾಗೆ ಶುಕ್ಲ ಪಕ್ಷದಲ್ಲಿ ವೃದ್ಧಿಯಾಗಿರ್ತಾನೆ, ಕೃಷ್ಣ ಪಕ್ಷದಲ್ಲಿ ನೀಚನಾಗಿರ್ತಾನೆ. ಈ ಕಾರಣಕ್ಕೆ ಆದರೆ ಲಗ್ನ ಮಾತ್ರ ಈ ನೀಚ ಆಗೋದು, ಉಚ್ಚ ಆಗೋದು ಅಥವಾ ಕ್ಷೀಣನಾಗೋದು, ಅಸ್ತನಾಗೋದು, ವಕ್ರನಾಗೋದು ಏನೂ ಇರೋದಿಲ್ಲ. ಹಾಗಾಗಿ ಲಗ್ನದಿಂದ ನೋಡುವುದು ಅತ್ಯಂತ ಶ್ರೇಷ್ಠವಾಗಿರುತ್ತೆ. ಆದರೆ ಚಂದ್ರ ಅತ್ಯಂತ ಮುಖ್ಯ ಗ್ರಹ ಆಗಿರುತ್ತೆ ಈ ನಮ್ಮ ಲಗ್ನ ಕುಂಡಲಿಯಲ್ಲಿ. ಚಂದ್ರ ಯಾಕೆ ಮುಖ್ಯ ಅಂತಂದರೆ, ಯಾವುದೇ ಶುಭ ಕಾರ್ಯಗಳನ್ನು ಮಾಡುವಾಗ ಚಂದ್ರಬಲ ಅಂತೇಳಿ ನೋಡ್ತೇವೆ. ಚಂದ್ರ ಬಲಾಢ್ಯನಾಗಿದ್ದಾಗ ಶುಭ ಕಾರ್ಯಗಳನ್ನು ಮಾಡಿದರೆ ಅವು ಯಶಸ್ವಿಯಾಗುತ್ತವೆ. ಚಂದ್ರ ಬಲಾಢ್ಯನಾಗಿಲ್ಲದೇ ಇದ್ದಲ್ಲಿ ಆ ಕಾರ್ಯಗಳು ತುಂಬ ಕೆಟ್ಟು ಹೋಗ್ಬಿಡ್ತವೆ. ಈ ಚಂದ್ರ ಕುಂಡಲಿಯಲ್ಲಿ ಅತ್ಯಂತ ಪ್ರಬಲ ಮತ್ತು ಪ್ರಕಾಶಿತ ಅಥವಾ ಅಪ್ರಕಾಶಿತ ಗ್ರಹ ಆಗಿರುತ್ತೆ. ಯಾವುದೇ ಉತ್ತಮ ಕಾರ್ಯ ಮಾಡಬೇಕಾದರೆ ಚಂದ್ರನ ಬಲವನ್ನು ನಾವು ಅಳಿಬೇಕಾಗುತ್ತೆ. ಚಂದ್ರ ಬಲವಾಗಿದ್ದಲ್ಲಿ ಮಾತ್ರ ಮುಂದಿನ ಕೆಲಸ ಕಾರ್ಯಗಳನ್ನು ನಾವು ನಡೆಸ್ಬೋದಾಗಿದೆ. ಶುಭ ಕಾರ್ಯಗಳನ್ನು ವೃದ್ಧಿ ಚಂದ್ರನಿರುವಾಗ ಮಾಡಿದರೆ ಅತ್ಯಂತ ಯಶಸ್ವಿಯಾಗಿ ಆ ಕೆಲಸ ಮುಕ್ತಾಯವಾಗುತ್ತೆ. ಕ್ಷೀಣಚಂದ್ರನಿದ್ದಾಗ ಮಾಡಿದಾಗ ಅದು ಅಷ್ಟು ಯಶಸ್ವಿಯಾಗೋದಿಲ್ಲ. ಈ ಚಂದ್ರ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಿಂದ ಶುಕ್ಲ ಪಕ್ಷದ ಪಂಚಮಿವರೆಗೆ ಅವನು ಶುಭನಾಗಿ ಇರ್ತಾನೆ. ಅಮಾವಾಸ್ಯೆಯ ಚಂದ್ರ ಕ್ಷೀಣನಾಗಿರ್ತಾನೆ, ಹುಣ್ಣಿಮೆಯ ಚಂದ್ರ ವೃದ್ಧಿಯಾಗಿರ್ತಾನೆ. ನೋಡಿ, ಈ ರೀತಿ ಬರುತ್ತೆ. ಅಮಾವಾಸ್ಯೆಯಿಂದ ಹುಣ್ಣಿಮೆಯವರೆಗೆ ವೃದ್ಧಿ ಚಂದ್ರ, ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಕ್ಷೀಣಚಂದ್ರ, ಕೃಷ್ಣ ಪಕ್ಷದ ಪಂಚಮಿಯಿಂದ ಅಷ್ಟಮಿ ತಿಥಿವರೆಗೆ ಶುಭಚಂದ್ರ, ಶುಕ್ಲ ಪಕ್ಷದ ಅಷ್ಟಮಿಯಿಂದ ಪಂಚಮಿ ತಿಥಿವರೆಗೆ ಅವನು ಅಶುಭ ಚಂದ್ರನಾಗ್ತಾನೆ. ಹೀಗಾಗಿ ಫಲಗಳಲ್ಲಿ ಚಂದ್ರ ಕೊಡುವ ಫಲಗಳಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಈಗ ನಾನು ಚಂದ್ರ ಒಂದು ಕುಂಡಲಿಯನ್ನು ಹಾಕ್ಕೊಳ್ಳಿ, ಕುಂಡಲಿಯನ್ನು ಹಾಕ್ಕೊಳ್ಳೋಣ. ಒಂದನೇ ಮನೆ, ಎರಡನೇ ಮನೆ, ಮೂರನೇ ಮನೆ, 4, 5, 6, 7, 8, 9, 10, 11, 12, 12 ಮನೆಗಳಿರುತ್ತವೆ. ಈಗ ಕ್ಷೀಣಚಂದ್ರ ಯಾವ್ಯಾವ ಮನೆಯಲ್ಲಿ ಕೂತ್ರೆ ಏನು ಫಲ ಅಂತ ನೋಡೋಣ. ನೆನಪಿಡಿ, ಇದು ಕ್ಷೀಣಚಂದ್ರ ಹೇಳುವಂತಹ, ಕ್ಷೀಣಚಂದ್ರ ಇದ್ದಾಗ ಕೊಡುವಂತಹ ಫಲಗಳು. ಅಕಸ್ಮಾತ್ ಚಂದ್ರ ಒಂದನೇ ಮನೆಯಲ್ಲಿ ಇದ್ದ ಅಂತಂದರೆ, ಒಂದನೇ ಮನೆಯಲ್ಲಿ ಕ್ಷೀಣಚಂದ್ರನಿದ್ದರೆ ತಾವು ಕೈಗೊಳ್ಳುವ ನಿರ್ಣಯಗಳನ್ನು ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ಳೋದಿಲ್ಲ, ತಪ್ಪನ್ನು ಮಾಡ್ತಾರೆ ನಿರ್ಣಯ ಕೊಡುವಾಗ, ನಿರ್ಣಯ ಮಾಡುವಾಗ. ಹಾಗಾಗಿ ತನ್ನ ಕೆಲಸ ಕಾರ್ಯಗಳಲ್ಲೂ ಕೂಡ ಅವನು ಅಡೆತಡೆಗಳನ್ನು ಎದುರಿಸ್ತಾನೆ ಮತ್ತು ಸರಿಯಾದ ರೀತಿಯಲ್ಲಿ ಆ ಕೆಲಸ ಕಾರ್ಯಗಳು ನಡೆಯೋದಿಲ್ಲ. ಇನ್ನು ಎರಡನೇ ಮನೆಯಲ್ಲಿ ಚಂದ್ರನಿದ್ದರೆ, ಹಣಕಾಸಿಗೆ ಅಡಚಣೆ ಉಂಟಾಗುತ್ತೆ, ಹಣದ ಹರಿಯುವಿಕೆ ಕಡಿಮೆಯಾಗುತ್ತೆ. ಅವನು ಎರಡನೇ ಮನೆಯಲ್ಲಿ ಇರ್ಬೋದು, ಆದರೆ ಅವನು ಕ್ಷೀಣಚಂದ್ರನಾಗಿದ್ದರಿಂದ ಅವನು ಕೊಡುವಂಥ ಫಲಗಳು ಕಡಿಮೆ ಮಟ್ಟದಲ್ಲಿ ಇರುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಹಣ ಕೊಡುವುದೇ, ಸಂಪಾದನೆ ಆಗೋದಿಲ್ಲ. ಇನ್ನು ಮೂರನೇ ಮನೆಯಲ್ಲಿ ಕ್ಷೀಣಚಂದ್ರನಿದ್ದಾಗ ಸಹೋದರ ಸಹೋದರಿಯರ ಜೊತೆಗೆ ಮನಸ್ತಾಪಗಳಾಗುತ್ತವೆ, ಜಗಳಗಳಾಗುತ್ತವೆ, ಸರಿಯಾದ ಕಮ್ಯುನಿಕೇಷನ್ ಮಾಡುವುದಿಲ್ಲ ಇತರರ ಜೊತೆಗೆ. ಹಾಗಾಗಿ ವ್ಯಾವಹಾರಿಕ ನಷ್ಟ ಅನುಭವಿಸಬೇಕಾಗುತ್ತೆ, ಸಂಬಂಧಗಳಲ್ಲಿ ಒಡಕು ಮೂಡಿ ಬರುತ್ತದೆ. ಈ ರೀತಿಯಲ್ಲಿ ಮೂರನೇ ಮನೆಯಲ್ಲಿ ಚಂದ್ರ ಫಲಗಳನ್ನು ಕೊಡ್ತಾನೆ. ಇನ್ನು ನಾಲ್ಕನೇ ಮನೆಯಲ್ಲಿ ಚಂದ್ರನಿದ್ದರೆ, ನಾಲ್ಕನೇ ಮನೆ ಸೂಚಿಸೋದು ತಾಯಿ, ಕೃಷಿ, ವಾಹನ ಮುಂತಾದವುಗಳನ್ನು ನಾಲ್ಕನೇ ಮನೆ ಸೂಚಿಸುತ್ತೆ. ಈ ನಾಲ್ಕನೇ ಮನೆಯಲ್ಲಿದ್ದಲ್ಲಿ ಕ್ಷೀಣಚಂದ್ರನಿದ್ದಲ್ಲಿ ತಾಯಿಯ ಜೊತೆ ಜಗಳ ಅಥವಾ ತಾಯಿಗೆ ಏನಾದರೂ ಅನಾರೋಗ್ಯ, ಆಸ್ತಿ ಪಾಸ್ತಿಗಳಲ್ಲಿ ಏನಾದರೂ ಕಿತ್ತಾಟ, ಕೈಗೊಂಡ ಯಾವುದೇ ಕೆಲಸಗಳು ಅರ್ಧರ್ಧಕ್ಕೆ ನಿಂತು ಹೋಗುವಂಥದ್ದು, ಈ ತರಹದ ಪರಿಸ್ಥಿತಿ ಚಂದ್ರ 4ರಲ್ಲಿದ್ದಾಗ ಉಂಟಾಗುತ್ತೆ. ಇನ್ನು ಅದೇ ಚಂದ್ರ 5ನೇ ಮನೆಯಲ್ಲಿದ್ದರೆ, 5ನೇ ಮನೆ ಸೂಚಿಸೋದು ಮಕ್ಕಳನ್ನು, ಸಂತಾನವನ್ನು. ಒಂದು ವೇಳೆ ವಿವಾಹ ಆಗಿದ್ದರೆ, ಚಂದ್ರ ದಶೆ ನಡೀತಾ ಇದ್ದರೆ ಸಂತಾನ ವಿಳಂಬವಾಗುತ್ತೆ. ಮದುವೆ ಆಗಿದ್ದು ಸಂತಾನವಿದ್ದಲ್ಲಿ ಆ ಮಕ್ಕಳೊಡನೆ ಮನಸ್ತಾಪಗಳು ಉಂಟಾಗುತ್ತೆ. ಹಾಗೆಯೇ ಈ ಷೇರು, ರೇಸು, ಜೂಜು, ಲಾಟ್ರಿ ಇಂತಹವುಗಳಿಗಾಗಿ ಹಣವನ್ನು ವ್ಯಯ ಮಾಡಿಕೊಂಡು ಬಿಡ್ತಾರೆ. ಈ ರೀತಿಯ ಪ್ರಸಂಗಗಳು ಖಂಡಿತ ಉಂಟಾಗುತ್ತವೆ. ಅದೇ 6ನೇ ಮನೆಯಲ್ಲಿ ಚಂದ್ರ ಇದ್ದರೆ, 6ನೇ ಮನೆ ಸೂಚಿಸೋದು ರೋಗ, ರುಜಿನ, ಶತ್ರು, ಸೇವೆ ಮುಂತಾದವುಗಳನ್ನು, ಸಾಲ ಇವುಗಳನ್ನು ಸೂಚಿಸುತ್ತೆ. ಹಾಗಾಗಿ ಕ್ಷೀಣಚಂದ್ರ 6ನೇ ಮನೆಯಲ್ಲಿದ್ದು ಆತನ ದಶ ಅಥವಾ ಭುಕ್ತಿ ನಡೀತಾ ಇದ್ದರೆ ಆ ಮನುಷ್ಯ ಸಾಲದ ಶೂಲಕ್ಕೆ ಒಳಗಾಗ್ತಾನೆ ಮತ್ತು ಸೇವಾ ವೃತ್ತಿಯಲ್ಲಿ ಕಡೆಗಣಿಸಲ್ಪಡ್ತಾನೆ. ಅನೇಕ ಅನೇಕ ರೋಗ ರುಜಿನಗಳು ಕಾಣಿಸಿಕೊಳ್ಬೋದು. ಶತ್ರುಗಳು ಹೆಚ್ಚಾಗ್ತಾರೆ. ಶತ್ರುಗಳಿಂದ ಕಾಟ ತಪ್ಪಿಸಿಕೊಳ್ಳಲು ಆತ ಬಹಳಷ್ಟು ಕಷ್ಟಪಡಬೇಕಾಗುತ್ತೆ, ತೊಂದರೆಯನ್ನು ಅನುಭವಿಸ್ಬೇಕಾಗುತ್ತೆ. ಈ ರೀತಿಯ ಫಲಗಳನ್ನು ಚಂದ್ರ ಆರನೇ ಮನೆಯಲ್ಲಿದ್ದಾಗ ಕೊಡ್ತಾನೆ. ಇನ್ನು ಚಂದ್ರ 7ನೇ ಮನೆಯಲ್ಲಿ ಇದ್ದಾಗ, 7ನೇ ಮನೆಯಲ್ಲಿ ಕ್ಷೀಣ ಚಂದ್ರನಿದ್ದಾಗ ಹೆಂಡತಿಯೊಂದಿಗೆ ಮನಸ್ತಾಪ ಆಗುತ್ತೆ. ಮದುವೆ ಆಗಿಲ್ಲ ಅಂತಂದರೆ ವಿವಾಹಕ್ಕೆ ತಡೆ ಒಡ್ಡಲಾಗುತ್ತೆ. ಅಂದರೆ ವಿವಾಹ ಬೇಗ ಆಗೋದಿಲ್ಲ, ಆಗುತ್ತೆ ಆದರೆ ನಿಧಾನ ಆಗುತ್ತೆ. ಆದಮೇಲೂ ಕೂಡ ಹೆಂಡತಿಯೊಂದಿಗೆ ಜಗಳ ಆಗುತ್ತೆ. ಅಥವಾ ಏನಾದರೂ ವ್ಯಾಪಾರ ವ್ಯವಹಾರ ಮಾಡ್ತಾಯಿದ್ದರೆ ಗಿರಾಕಿಗಳ ಜೊತೆಗೆ ಅವ್ರ ಜೊತೆಗೆ ಮನಸ್ತಾಪ, ಕಿತ್ತಾಟ, ಜಗಳ, ದೊಂಬಿ ಈ ರೀತಿಯ ಪ್ರಸಂಗಗಳು ಉಂಟಾಗುತ್ತವೆ. ಇನ್ನು 8ನೇ ಮನೆಯಲ್ಲಿ ಚಂದ್ರನಿದ್ದರೆ, 8ನೇ ಮನೆ ಮೊದಲೇ ನಿಗೂಢ ಮನೆ. 8ನೇ ಮನೆ ನಿಗೂಢ ಆಗಿರೋದ್ರಿಂದ ಚಂದ್ರ ಕ್ಷೀಣನಾಗಿ ಅಲ್ಲಿರೋದ್ರಿಂದ ಆಸೆಗೆ ಹಚ್ಚಿಬಿಡುತ್ತೆ. ಆಸೆಗೆ ಹಚ್ಚಿ ಅವನು ನಿರಾಸೆ ಆಗಿಬಿಡ್ತಾನೆ. ಆಸೆ ಹೆಚ್ಚಾದಷ್ಟು ಆತ ನಿರಾಸೆ ಆಗೋದು ಹೆಚ್ಚು. ಮತ್ತು ಆಕಸ್ಮಿಕ ಅಪಘಾತಗಳು ಆಗ್ತವೆ. ಒಂದು ರೀತಿ ಮಾನಸಿಕ ಅಸಮತೋಲನಕ್ಕೆ ಆ ವ್ಯಕ್ತಿ ಒಳಗಾಗ್ಬಿಡ್ತಾನೆ. ಬೈಗುಳ, ನಿಂದನೆ, ಈ ಅಕಸ್ಮಾತ್ ಅಪಘಾತಗಳು ಇವೆಲ್ಲವೂ 8ನೇ ಮನೆಯಲ್ಲಿದ್ದ ಕ್ಷೀಣಚಂದ್ರನಿದ್ದಾಗ ಒದಗಿ ಬರುತ್ತೆ. ಇನ್ನು 9ನೇ ಮನೆಯಲ್ಲಿ ಚಂದ್ರನಿದ್ದಾಗ, 9ನೇ ಮನೆಯಲ್ಲಿ ಕ್ಷೀಣ ಚಂದ್ರನಿದ್ದಾಗ ಭಾಗ್ಯಕ್ಕೆ ತೊಂದರೆ ಆಗುತ್ತೆ. ಅಂದರೆ ಯಾವುದೇ ರೀತಿಯ ಒಳ್ಳೆಯ ಭಾಗ್ಯ ಇದ್ದರೂ ಕೂಡ ಆ ಭಾಗ್ಯ ಇವರಿಗೆ ಒಲಿದು ಬರೋದಿಲ್ಲ. ಮತ್ತು ಉನ್ನತ ಶಿಕ್ಷಣ ಏನಾದರೂ ಮಾಡ್ತಾಯಿದ್ದರೆ ಅದು ಅಲ್ಲಿಗೆ ಅರ್ಧಕ್ಕೆ ನಿಂತು ಹೋಗುತ್ತೆ, ಉತ್ತೀರ್ಣರಾಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿಯ ತೊಂದರೆಗಳು 9ನೇ ಮನೆಯಲ್ಲಿ ಕ್ಷೀಣಚಂದ್ರನಿದ್ದಾಗ ಕೊಡ್ತಾನೆ. ಇನ್ನು 10ನೇ ಮನೆಯಲ್ಲಿದ್ದಾಗ 10ನೇ ಮನೆ ಸೂಚಿಸುವುದು ಉದ್ಯೋಗ, ಕೀರ್ತಿ, ಗೌರವ, ಪ್ರತಿಷ್ಠೆ. 10ನೇ ಮನೆಯಲ್ಲಿ ಕ್ಷೀಣಚಂದ್ರನಿದ್ದಾಗ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಾಗ್ತವೆ. ತಾನು ಮಾಡುತ್ತಿರುವ ಸಂಸ್ಥೆಯಲ್ಲಿ ಅಥವಾ ಸರ್ಕಾರಿ ರಂಗದಲ್ಲಿ ಅವರಿಗೆ ಬೇರೆ ಬೇರೆ ರೀತಿಯ ಬೇಡದೇ ಇರುವಂತಹ ಮಾತುಗಳು ಅವ್ರ ಮೇಲೆ ಬಂದು ಅಪವಾದಗಳೂ ಕೂಡ ಬರಬಹುದು. ಅಲ್ಲಿ ಕೆಲಸ ಕಾರ್ಯಗಳು ಸರಿಯಾಗಿ ನಡೆಯದೆ ಮಾನಸಿಕ ಅಸ್ತಿತ್ವಕ್ಕೆ ಅಸಮತೋಲನಕ್ಕೆ ಅವರು ಗುರಿಯಾಗ್ಬಿಡ್ತಾರೆ. ಯಾವುದೇ ರೀತಿಯ ಕೆಲಸಗಳು ಸರಿಯಾಗಿ ನಡೆಯೋದೇ ಇಲ್ಲ. ಈ ರೀತಿಯ ಪ್ರಸಂಗಗಳಾಗುತ್ತವೆ. ಇನ್ನು 11ನೇ ಮನೆಯಲ್ಲಿ ಕ್ಷೀಣಚಂದ್ರನಿದ್ದಾಗ 11ನೇ ಮನೆ ಲಾಭವನ್ನು ಸೂಚಿಸುತ್ತೆ. ಆ ಲಾಭ ಕೊಡಬೇಕಾದಂತಹ ಚಂದ್ರ ಅಲ್ಲಿ ಲಾಭನೇ ಕೊಡೋದಿಲ್ಲ, ಬರೀ ಲಾಭದ ನಿರೀಕ್ಷೆಯಲ್ಲೇ ಇರಬೇಕಾಗುತ್ತೆ. ಆದರೆ ಅವರಿಗೆ ಅದು ಬಂದಂತಾಗಿ ಅಲ್ಲೇ ನಿಂತು ಹೋಗುತ್ತೆ. ಆಗ ವ್ಯಕ್ತಿ ತುಂಬ ತೊಳಲಾಟಕ್ಕೆ ಬೀಳ್ತಾನೆ, ಅಯ್ಯೋ ನನಗೆ ಅವರು ಹಣ ಕೊಡಬೇಕಾಗಿತ್ತು, ನನಗೆ ಕೊಡಲಿಲ್ವಲ್ಲ. ಯಾಕೆಂದರೆ ಚಂದ್ರನ ದಶನೋ ಅಥವಾ ಭುಕ್ತಿಯೋ ನಡೀತಾ ಇರ್ತದೆ. ಆ ಚಂದ್ರ ಕ್ಷೀಣಚಂದ್ರ 11ನೇ ಮನೆಯಲ್ಲಿರ್ತಾನೆ. ಆ ಕಾರಣಕ್ಕಾಗಿ ಅವರಿಗೆ ಅಲ್ಲಿ ಅವನಿಗೆ ಬರಬೇಕಾದಂತಹ ಹಣ ಅಥವಾ ಲಾಭ ಅಥವಾ ಭಾಗ್ಯ ಅದು ಯಾವುದೂ ಅವನಿಗೆ ಬರೋದಿಲ್ಲ. ಇನ್ನು 12ನೇ ಮನೆ ಸೂಚಿಸೋದು ಏನು? ನಷ್ಟವನ್ನು ಸೂಚಿಸುತ್ತೆ, ವಿದೇಶ ಪ್ರಯಾಣ ಸೂಚಿಸುತ್ತೆ, ಆಸ್ಪತ್ರೆ ಸೂಚಿಸುತ್ತೆ. ಹಾಗಾಗಿ 12ನೇ ಮನೆಯಲ್ಲಿ ಕ್ಷೀಣಚಂದ್ರನಿದ್ದಾಗ ಆತನಿಗೆ ಕಾಯಿಲೆಗಳು ಬರ್ಬೋದು, ಕಾಯಿಲೆಗಳಿಂದ ಆಸ್ಪತ್ರೆ ಸೇರ್ಬೋದು, ಅಥವಾ ಸಾಲ ಹೆಚ್ಚಾಗಿ ಊರು ಬಿಟ್ಟು ಹೋಗ್ಬೋದು. ಯಾಕೆಂದರೆ 12ನೇ ಮನೆಯಿಂದ ಅವನು ನೋಡುವುದು ಸೀದಾ 6ನೇ ಮನೆಯನ್ನು. 6ನೇ ಮನೆ ಸಾಲದ ಮನೆ. ಹಾಗಾಗಿ 6ನೇ ಮನೆಯನ್ನು ನೋಡ್ತಾನೆ. ಆ ಕಾರಣಕ್ಕೆ 12ನೇ ಮನೆಯಲ್ಲಿದ್ದಾಗ ಸಾಲ ಹೆಚ್ಚಾಗಿ ಅವನು ಊರು ಬಿಟ್ಟು ಹೋಗುವಂತಹ ಪ್ರಸಂಗ ಬಂದುಬಿಡುತ್ತೆ. ಈ ರೀತಿಯಲ್ಲಿ ಚಂದ್ರ 12 ಮನೆಗಳಲ್ಲಿ ಕ್ಷೀಣಚಂದ್ರನಿರುವಾಗ ಈ ಥರದ ಫಲಗಳನ್ನು ಕೊಡ್ತಾನೆ, ನೆನಪಿಡಿ. ಆದರೆ ಇದೇ ಚಂದ್ರ ಬಲವಾದ ಚಂದ್ರನಾಗಿದ್ದರೆ, ಶುಕ್ಲ ಪಕ್ಷದ ಚಂದ್ರನಾಗಿದ್ದರೆ, ವೃದ್ಧಿ ಚಂದ್ರನಾಗಿದ್ದರೆ ಮತ್ತು ಶುಕ್ಲ ಪಕ್ಷದ ಅಷ್ಟಮಿ, ಕೃಷ್ಣ ಪಕ್ಷದ ಶುಕ್ಲ ಪಕ್ಷದ ಅಷ್ಟಮಿಯಿಂದ ಪಂಚಮಿವರೆಗೆ ಇರುವಂತಹ ಚಂದ್ರ ಈ ಫಲಗಳನ್ನೆಲ್ಲ ಉಲ್ಟಾ ಮಾಡಿಬಿಡ್ತಾನೆ. ಅಂದರೆ ಏನು ಸಿಗೋದಿಲ್ವೋ ಅದೆಲ್ಲ ಸಿಗುತ್ತೆ. ಶುಭ ಚಂದ್ರ ಒಳ್ಳೆಯ ಫಲಗಳನ್ನು ಕೊಡ್ತಾನೆ, ಕ್ಷೀಣಚಂದ್ರ ಅಶುಭ ಫಲಗಳನ್ನು ಕೊಡ್ತಾನೆ. ವೃದ್ಧಿಚಂದ್ರನನ್ನು ನೋಡಿಕೊಂಡು ನೀವು ಮುಂದಿನ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಅದಕ್ಕಾಗಿಯೇ ಮುಹೂರ್ತಗಳನ್ನು ತೆಗೆಯುವಾಗಲೂ ಕೂಡ ಚಂದ್ರನನ್ನು ಒಂದು ಕಣ್ಣಿಟ್ಟು ಗಮನಿಸ್ತಾ ಇರ್ತಾರೆ. ಹಾಗಾಗಿ ಸಿಕ್ಕಾಪಟ್ಟೆ ಹೇಗೆ ಬೇಕೋ ಹಾಗೆ ಮುಹೂರ್ತಗಳನ್ನು ತೆಗೆದುಕೊಡೋಕ್ಕಾಗೋದಿಲ್ಲ. ಕೆಲವು ಮದುವೆಗಳು ಮತ್ತು ಕೆಲವು ವ್ಯಾಪಾರಗಳು ಮತ್ತು ಇನ್ನು ಕೆಲವು ಬೇರೆ ಬೇರೆ ಕೆಲಸ ಕಾರ್ಯಗಳು ಒಮ್ಮೊಮ್ಮೆ ಕೆಟ್ಟು ಹೋಗ್ತವೆ. ಯಾಕೆ ಕೆಟ್ಟು ಹೋಗ್ತವೆ ಅಂತಂದರೆ ಚಂದ್ರನನ್ನು ಅವರು ಗಮನಿಸಿರೋದಿಲ್ಲ. ಚಂದ್ರನ ಅವಶ್ಯಕತೆಯೇ ಬಿಟ್ಟುಬಿಡ್ತಾರೆ. ಬಿಟ್ಟುಬಿಟ್ಟು ಬೇರೆ ಮುಹೂರ್ತವನ್ನು ಹುಡುಕ್ತಾರೆ. ಆಗ ಆ ಚಂದ್ರ ಕ್ಷೀಣನಾಗಿರ್ತಾನೋ ಅಥವಾ ಕಳಂಕಿತನಾಗಿರ್ತಾನೋ ಅದನ್ನು ಗಮನಿಸೋದಿಲ್ಲ. ಹಾಗಾಗಿ ಮತ್ತು ಕುಂಡಲಿಯಲ್ಲಿ ಅವರು ತೆಗೆದು ಮಾಡಿದಂತಹ ಮುಹೂರ್ತಕ್ಕೆ ಆ ಚಂದ್ರ ಎಷ್ಟನೇ ಮನೆಯಲ್ಲಿರ್ತಾನೋ ಅದನ್ನು ನೋಡ್ಕೊಂಡ್ಬಿಟ್ಟು ಮುಹೂರ್ತವನ್ನು ತೆಗೆಸಿಕೊಟ್ಟಾಗ ಆ ಮುಹೂರ್ತಗಳು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತವೆ. ಕ್ಷೀಣಚಂದ್ರನ ಜೊತೆಗೆ ಗುರು ಸಿರಿದರೂ ಕೂಡ ಗಜಕೇಸರಿ ಯೋಗ ಅಂತ ಎಲ್ಲರೂ ಹೇಳಿಬಿಡ್ತಾರೆ. ಆದರೆ ಆ ಗಜಕೇಸರಿ ಯೋಗ ಏನೂ ಕೆಲಸ ಮಾಡೋದಿಲ್ಲ. ಹಾಗಾಗಿ ಆ ಗಜಕೇಸರಿ ಯೋಗವು ವ್ಯರ್ಥ ಆಗಿ ಹೋಗುತ್ತೆ. ಚಂದ್ರ ಬಲಾಢ್ಯನಾಗಿದ್ದಲ್ಲಿ ಮಾತ್ರ, ಬಲಾಢ್ಯ ಅಂತಂದರೆ ಒಳ್ಳೆಯ ಚಂದ್ರ, ಶುಭ ಚಂದ್ರನ ಇದ್ದಾಗೆ ಆಗ ಮಾತ್ರ ಎಲ್ಲ ಕೆಲಸ ಕಾರ್ಯಗಳು ಶುಭವಾಗಿ ನಡೆಯುತ್ತವೆ. ಹಾಗಾಗಿ ಜಾತಕವನ್ನು ನೋಡುವಾಗ ಲಗ್ನ ಎಲ್ಲಿದೆಯೋ ಅಲ್ಲಿಂದನೇ ಒಂದನೇ ಮನೆ ಅಂತ ಎಣಿಸಿ ಎಲ್ಲ ಗ್ರಹಗಳ ಪರಿಸ್ಥಿತಿಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿ ಭವಿಷ್ಯವನ್ನು ನೋಡಿದಾಗ ಅದು ಸತ್ಯ ಆಗಿ ಬರುತ್ತೆ. ಈ ರೀತಿಯ ಇಂದ ಚಂದ್ರನನ್ನು ನೀವು ಗಮನಿಸಿ ಫಲಾಫಲಗಳನ್ನು ನಿಶ್ಚಯಿಸ್ಬೋದು ಅಂತೇಳಿ ತಿಳಿಸ್ತಾ ಈ ವಿಡಿಯೋ ನಿಮಗೆ ಇಳಿಸಿದ್ದೇ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.